ನಮಸ್ತೆ ಆತ್ಮೀಯರೇ, ಇವತ್ತಿನ ಒಂದು ವಿಡಿಯೋದಲ್ಲಿ ಭಗವಾನ್ ಶ್ರೀಕೃಷ್ಣನ ಮಂತ್ರಗಳು ಮತ್ತು ಮಹತ್ವದ ಬಗ್ಗೆ ತಿಳಿಯೋಣ. ಶ್ರೀಕೃಷ್ಣನನ್ನು ಭಗವಾನ್ ವಿಷ್ಣುವಿನ ಅವತಾರವೆಂದು ಪರಿಗಣಿಸಲಾಗುತ್ತದೆ. ಶ್ರೀಕೃಷ್ಣನನ್ನು ನಿಯಮಿತವಾಗಿ ಪೂಜಿಸುವುದರಿಂದ ನಮ್ಮ ಎಲ್ಲ ಕೆಲಸಗಳು ಯಾವುದೇ ಅಡೆತಡೆಗಳಿಲ್ಲದೆ ಪೂರ್ಣಗೊಳ್ಳುತ್ತದೆ. ಗಂಗಾ ಸ್ನಾನದಿಂದ ಪಾಪಗಳು ಹೇಗೆ ತೊಳೆದು ಹೋಗುತ್ತದೆಯೋ ಹಾಗೆ ಶ್ರೀಕೃಷ್ಣನ ಭಕ್ತಿಯಲ್ಲಿ ಮಗ್ನರಾಗಿ ಮಂತ್ರಗಳನ್ನು ಪಠಿಸುವುದರಿಂದ ನಮ್ಮೆಲ್ಲ ಪಾಪಗಳು ತೊಳೆದು ಹೋಗುತ್ತವೆ. ಭಗವಾನ್ ಶ್ರೀಕೃಷ್ಣನನ್ನು ಹೋಲಿಸಿಕೊಳ್ಳಲು ಅತ್ಯಂತ ಸರಳ ಮಾರ್ಗವೆಂದರೆ ಆತನ ಪೂಜೆ ಮಾತ್ರವಲ್ಲ, ಆತನ ಸರಳ ಮಂತ್ರಗಳು ಕೂಡ ಅತ್ಯಂತ ಪರಿಣಾಮಕಾರಿಯಾಗಿ. ಭಗವಾನ್ ಕೃಷ್ಣನ ಯಾವ ಮಂತ್ರಗಳನ್ನು ನಾವು ಪಠಿಸಬೇಕೆಂದು ತಿಳಿದುಕೊಳ್ಳೋಣ. ಅದಕ್ಕೂ ಮುಂಚೆ ನೀವೇನಾದರೂ ಹೊಸಬರಾಗಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನೋಡಿ. ಶ್ರೀಕೃಷ್ಣನ ಮಂತ್ರಗಳಲ್ಲಿ ಶ್ರೀಕೃಷ್ಣ ಬೀಜ ಮಂತ್ರ ಕೂಡ ಒಂದು. ಕೃಂ ಕೃಷ್ಣಾಯ ನಮಃ, ಕೃಂ ಕೃಷ್ಣಾಯ ನಮಃ, ಕೃಂ ಕೃಷ್ಣಾಯ ನಮಃ. ಈ ಮಂತ್ರದ ಪ್ರಯೋಜನವನ್ನು ನೋಡೋದಾದರೆ ಶ್ರೀಕೃಷ್ಣನ ಈ ಮೂಲ ಮಂತ್ರವನ್ನು ಅಥವಾ ಬೀಜ ಮಂತ್ರವನ್ನು ಪಠಿಸುವುದರಿಂದ ನೀವು ಕಳೆದುಕೊಂಡ ಹಣವನ್ನು ಮತ್ತೆ ಹಿಂಪಡೆದುಕೊಳ್ಳಲು ಸಹಕಾರಿಯಾಗಿದೆ. ಈ ಶ್ರೀಕೃಷ್ಣ ಬೀಜ ಮಂತ್ರವನ್ನು ನೀವು ಪ್ರತಿದಿನ ನೂರ ಎಂಟು ಬಾರಿ ಪಠಿಸಬೇಕು. ಇದನ್ನು ಪಠಿಸುವುದರಿಂದ ವ್ಯಕ್ತಿಯ ಎಲ್ಲ ಅಡೆತಡೆಗಳು, ದುಃಖಗಳು ದೂರವಾಗುತ್ತದೆ. ಅದೇ ರೀತಿ ರೋಗ ನಿವಾರಕ ಕೃಷ್ಣ ಮಂತ್ರ ಕೂಡ ಒಂದು. ಓಂ ನಮೋ ಭಗವತೆ ತಸ್ಮೈ ಕೃಷ್ಣಾಯ ಕುಂಟಮೇಧಸೇ ಸರ್ವವ್ಯಾಧಿ ವಿನಾಶಾಯ ಪ್ರಭೋ ಮಾಮೃತಂ ಕದಿ. ಓಂ ನಮೋ ಭಗವತೆ ತಸ್ಮೈ ಕೃಷ್ಣಾಯ ಕುಂಟಮೇಧಸ್ಸೇ ಸರ್ವವ್ಯಾಧಿ ವಿನಾಶಾಯ ಪ್ರಭೋ ಮಾಮೃತ ಕದಿ. ಮಂತ್ರದ ಪ್ರಯೋಜನವನ್ನು ನೋಡೋದಾದರೆ ಮಾನವನ ದೇಹದಲ್ಲಿಯ ರೋಗಗಳ ನಾಶಕ್ಕಾಗಿ ಈ ಮಂತ್ರವನ್ನು ಪಠಿಸಬೇಕು. ಈ ಮಂತ್ರವನ್ನು ನೀವು ಪ್ರತಿದಿನ ಬೆಳಿಗ್ಗೆ ಎದ್ದ ನಂತರ ರೋಗ ನಿವಾರಕ ಕೃಷ್ಣ ಮಂತ್ರವನ್ನು ಮೂರು ಬಾರಿ ಜಪಿಸಬೇಕು. ಅದೇ ರೀತಿ ಕೃಷ್ಣ ದರ್ಶನ ಮಂತ್ರ. ಚಿ ತುಳಸಿ ಕಲ್ಯಾಣಿ ಗೋವಿಂದ ಚರಣ ಪ್ರಿಯೇ ಸಹತ್ವಾಲಿ ಕುಲೈಬಿಬ್ಬದ್ ದುಷ್ಟಾಸ್ತೆ ಅತಿ ಪ್ರಿಯೋಚ್ಯುತಂ. ಕಚ್ಚಿ ತುಳಸಿ ಕಲ್ಯಾಣಿ ಗೋವಿಂದ ಚರಣ ಪ್ರಿಯೇ ಸಹತ್ವಾಲಿ ಕುಲೈಬಿಬ್ಬದ್ ದೃಷ್ಟಾಸ್ತೆ ಅತಿ ಪ್ರಿಯೋಚ್ಯುತಂ.
ಈ ಮಂತ್ರದ ಪ್ರಯೋಜನವನ್ನು ನೋಡೋದಾದರೆ ಭಗವಾನ್ ಶ್ರೀಕೃಷ್ಣನ ದರ್ಶನವನ್ನು ಪಡೆದುಕೊಳ್ಳಲು ಈ ಮಂತ್ರವನ್ನು ನೀವು ಪಠಿಸಬೇಕು. ಮಂತ್ರದ ಮಹತ್ವವನ್ನು ಶ್ರೀಮದ್ ಭಾಗವತದಲ್ಲಿ ವಿವರಿಸಲಾಗಿದೆ. ತುಳಸಿ ಮಾಲೆಯ ಸಹಾಯದಿಂದ ಕೃಷ್ಣ ದರ್ಶನ ಮಂತ್ರವನ್ನು ಪ್ರತಿದಿನ ಮೂವತ್ತೆರಡು ಸಾವಿರ ಬಾರಿ ಜಪಿಸಬೇಕು. ಪೂರ್ಣ ಭಕ್ತಿ ಭಾವ ಶ್ರದ್ಧೆಯಿಂದ ಮಂತ್ರವನ್ನು ಉಚ್ಚರಿಸುವ ಮೂಲಕ ದೊರೆಯುತ್ತದೆ. ಅದೇ ರೀತಿ ಆಸೆಗಳ ಈಡೇರಿಕೆಗೆ ಮಂತ್ರ ಗೋಕುಲನಾಥಾಯ ನಮಃ, ಗೋಕುಲನಾಥಾಯ ನಮಃ, ಗೋಕುಲನಾಥಾಯ ನಮಃ. ಈ ಮಂತ್ರದ ಪ್ರಯೋಜನವನ್ನು ನೋಡೋದಾದರೆ ಭಗವಾನ್ ಶ್ರೀಕೃಷ್ಣನ ಈ ಮಂತ್ರವನ್ನು ಪಠಿಸುವುದರಿಂದ ಆ ವ್ಯಕ್ತಿಯ ಎಲ್ಲ ಆಸೆಗಳು ಮತ್ತು ಬಯಕೆಗಳು ಶೀಘ್ರದಲ್ಲೇ ಈಡೇರುವುದು. ಈ ಮಂತ್ರವನ್ನು ನಿಯಮಿತವಾಗಿ ನೂರ ಎಂಟು ಬಾರಿ ಜಪಿಸುವುದರಿಂದ ಸಾಧಕನು ಪ್ರಪಂಚದ ಎಲ್ಲ ಸಾಧನೆಗಳನ್ನು ಪಡೆಯುತ್ತಾನೆ ಮತ್ತು ಈ ಮಂತ್ರದ ಪ್ರಭಾವದಿಂದ ಸಂಪತ್ತು ಕೂಡ ಹೆಚ್ಚಾಗುತ್ತದೆ. ಅದೇ ರೀತಿ ವೈಷ್ಣವ ಮಂತ್ರವನ್ನು ಹೇಳೋದ್ರಿಂದ ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಈ ಮಂತ್ರದ ಪ್ರಯೋಜನವನ್ನು ನೋಡೋದಾದರೆ ಇದು ಕೃಷ್ಣನ ಅತ್ಯಂತ ಪ್ರಸಿದ್ಧ ಮಂತ್ರವಾಗಿದೆ. ಈ ದಿವ್ಯ ಮಂತ್ರವನ್ನು ಪಠಿಸುವುದರಿಂದ ಭಕ್ತರು ಕೃಷ್ಣನ ಭಕ್ತಿಯಲ್ಲಿ ಮಗ್ನರಾಗುತ್ತಾರೆ. ಈ ವೈಷ್ಣವ ಮಂತ್ರವು ಭಾರತದಲ್ಲಿ ಮಾತ್ರವಲ್ಲದೆ ಪ್ರಪಂಚದಾದ್ಯಂತ ಪ್ರಸಿದ್ಧವಾಗಿದೆ. ಈ ಮಂತ್ರವನ್ನು ಪಠಿಸುವುದರಿಂದ ವಿದೇಶಿ ಭಕ್ತರು ಕೂಡ ಕೃಷ್ಣನ ಭಕ್ತಿಯಲ್ಲಿ ಮುಳುಗುತ್ತಾರೆ. ಈ ಮಂತ್ರವನ್ನು ಇಸ್ಕಾನ್ ದೇವಾಲಯಗಳಲ್ಲಿ ವಿಶೇಷವಾಗಿ ಪಠಿಸಲಾಗುತ್ತದೆ. ಅದೇ ರೀತಿ ಯಶಸ್ಸು ಪಡೆಯಲು ಈ ಮಂತ್ರವನ್ನು ಜಪಿಸಬೇಕು. ಓಂ ಶ್ರೀ ಕೃಷ್ಣ ಶರಣಂ ಮಮಃ, ಓಂ ಶ್ರೀ ಕೃಷ್ಣ ಶರಣಂ ಮಮಃ, ಓಂ ಶ್ರೀ ಕೃಷ್ಣ ಶರಣಂ ಮಮಃ. ಈ ಮಂತ್ರದ ಪ್ರಯೋಜನವನ್ನು ನೋಡೋದಾದರೆ ಈ ಮಂತ್ರವನ್ನು ಭಕ್ತಿಯಿಂದ ಪಠಿಸಿದವರಿಗೆ ಮಾತ್ರ ಶ್ರೀಕೃಷ್ಣನು ವರವನ್ನು ನೀಡುತ್ತಾನೆ. ಈ ಕೃಷ್ಣ ಯಶಸ್ಸಿನ ಮಂತ್ರವು ಸಾಧಕನ ಮನಸ್ಸಿಗೆ ಶಾಂತಿಯನ್ನು ನೀಡುತ್ತದೆ ಮತ್ತು ಜೀವನದ ದುಃಖ ಮತ್ತು ನೋವನ್ನು ತೆಗೆದುಹಾಕುತ್ತದೆ. ಈ ಮಂತ್ರವನ್ನು ನಿಯಮಿತವಾಗಿ ಜಪಿಸುವುದರಿಂದ ಸಾಧಕನು ಪ್ರತಿಯೊಂದು ಕ್ಷೇತ್ರದಲ್ಲಿಯೂ ಅಪಾರ ಯಶಸ್ಸು, ಸಂಪತ್ತು ಮತ್ತು ಸಮಾಜದಲ್ಲಿ ಗೌರವವನ್ನು ಪಡೆಯುತ್ತಾನೆ. ಅದೇ ರೀತಿ ಕೃಷ್ಣ ಗಾಯತ್ರಿ ಮಂತ್ರ. ಓಂ ದೇವಕಿನಂದಾಯ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ಕೃಷ್ಣೋ ಪ್ರಚೋದಯಾತ್. ಓಂ ದೇವಕಿನಂದಾಯ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ಕೃಷ್ಣೋ ಪ್ರಚೋದಯಾತ್. ಓಂ ದೇವಕಿನಂದಾಯ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ಕೃಷ್ಣೋ ಪ್ರಚೋದಯಾತ್. ಮಂತ್ರದ ಪ್ರಯೋಜನವನ್ನು ನೋಡೋದಾದರೆ, ಈ ಮಂತ್ರವನ್ನು ಪುನರುಚ್ಚರಿಸುವ ಮೂಲಕ ಸಾಧಕನ ಎಲ್ಲ ಚಿಂತೆಗಳು, ದುಃಖಗಳು ಮತ್ತು ನೋವುಗಳು ದೂರವಾಗುತ್ತವೆ. ಶ್ರೀಕೃಷ್ಣನನ್ನು ಮೆಚ್ಚಿಸಲು ಮತ್ತು ಅವನ ಅನುಗ್ರಹವನ್ನು ಪಡೆಯಲು ಈ ಮಂತ್ರವನ್ನು ಪಠಿಸುವುದು ಉತ್ತಮ. ಆತ್ಮೀಯ ವೀಕ್ಷಕರೇ, ಶ್ರೀಕೃಷ್ಣನ ಮಂತ್ರಗಳ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ. ಹಾಗೆ ವಿಡಿಯೋಗೊಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಇದೇ ಥರ ದೈವಿಕತೆಯೊಂದಿಗೆ ಸದಾ ನಿಮ್ಮೊಂದಿಗೆ. ಧನ್ಯವಾದಗಳು.